ಕುಮಟಾ ಪಟ್ಟಣದ ಹಳೇ ಹೆರವಟ್ಟಾದ ಶ್ರೀ ಸಾಣಿ ಅಮ್ಮ ದೇವಸ್ಥಾನದೊಳಗೆ ಮಳೆ ನೀರು ತುಂಬಿಕೊಳ್ಳಲು ಕಾರಣವಾದ ಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ ಹೂಳೆತ್ತುವ ಕಾಮಗಾರಿ ಕೈಗೊಳ್ಳುವಂತೆ ದೇವಸ್ಥಾನದ ಭಜಕ ಮಂಡಳಿ ಜಿಲ್ಲಾಧಿಕಾರಿ ಮತ್ತು ಸಹಾಯಕ ಆಯುಕ್ತರನ್ನು ಆಗ್ರಹಿಸಿದೆ.
ಕುಮಟಾ ಪಟ್ಟಣದ ಹಳೆ ಹೆರವಟ್ಟಾದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿರುವ ಶ್ರೀ ಸಾಣಿ ಅಮ್ಮ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತರು ನಡೆದುಕೊಳ್ಳುತ್ತಾರೆ. ಮಕ್ಕಳಿಗೆ ಬಾಲಗ್ರಹ ಪೀಡೆ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳಿಗೆ ಅಭಯ ನೀಡುವ ಶ್ರೀದೇವಿಯು ಭಕ್ತರ ಸಂಕಷ್ಟಗಳನ್ನು ನೀಗಿಸುತ್ತಾ ಬಂದಿದ್ದಾಳೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮಳೆಗಾಲ ಆರಂಭವಾಗುತ್ತಿದ್ದಂತೆ ದೇವಸ್ಥಾನದ ಮೇಲ್ಭಾಗದಿಂದ ಹರಿದು ಬರುವ ಮಳೆ ನೀರು ಗಟಾರದಲ್ಲಿ ಸರಾಗವಾಗಿ ಹರಿದು ಹೋಗದೆ ದೇವಸ್ಥಾನದೊಳಗೆ ನುಗ್ಗಿ ಅಶುಚಿ ವಾತಾವರಣ ನಿರ್ಮಾಣವಾಗುತ್ತಿದೆ. ಇದಕ್ಕೆ ಆ ಭಾಗದ ಗಟಾರ ಕಿರಿದಾಗಿರುವುದು ಮತ್ತು ಕಾಲುವೆ ಒತ್ತುವರಿಯಾಗಿದ್ದರಿಂದಲೇ ಮಳೆ ನೀರು ಸರಾಗವಾಗಿ ಹರಿದು ಹೋಗದೆ ದೇವಸ್ಥಾನಕ್ಕೆ ನುಗ್ಗಿ ಸಮಸ್ಯೆ ಉದ್ಭವಿಸಿದೆ.
ಶಾಂತಿಕಾ ಪರಮೇಶ್ವರಿ ದೇವಸ್ಥಾನ ಸಾಣಿಯಮ್ಮದ ಅರ್ಚಕನಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವಂತಹದ್ದು ಎಂದರೆ, ಈಗ ಕೆಲವು ವರ್ಷದಿಂದ ಈ ದೇವಸ್ಥಾನದಲ್ಲಿ ಆಜುಬಾಜುವಿನಿಂದ ಮತ್ತು ಈ ದೇವಸ್ಥಾನದ ಮುಖದಲ್ಲಿ ಇರ್ತಕ್ಕಂಥ ಗಟಾರದ ನೀರು ದೇವಸ್ಥಾನದ ಒಳಗೆಲ್ಲ ಬಂದು ಅಪವಿತ್ರ ಆಗ್ತಾ ಇರ್ತಕ್ಕಂಥದ್ರ ಬಗ್ಗೆ ನಮ್ಮದು ನಿಮ್ಮ ಹತ್ರ ಒಂದು ಮನವಿಯನ್ನು ಇಟ್ಕೊಳ್ತೇವೆ. ಆ ನೀರನ್ನು ತೆಗೆಸುವಂಥದ್ರ ಬಗ್ಗೆ ಮತ್ತು ದೇವಸ್ಥಾನದಲ್ಲಿ ಆಗುವಂತಹದ್ದು ಅಶುದ್ಧಿಯನ್ನು ದೂರ ಮಾಡಿಕೊಡ್ಬೇಕು ಅನ್ನುವಂಥದ್ದು ವಿಚಾರದ ಮೇಲೆ ನಾವು ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇವೆ.
ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಮಳೆ ನೀರು ಗದ್ದೆಗಳಲ್ಲಿ ತುಂಬಿಕೊಂಡು ಹಳ್ಳಕ್ಕೆ ಸೇರುತ್ತಿತ್ತು. ಬಳಿಕ ಆ ಗದ್ದೆ ಪ್ರದೇಶವನ್ನ ಖರೀದಿಸಿದ ಕೆಲವರು ಕಾಂಪೌಂಡ್ ಹಾಕಿ ಮನೆ ಕಟ್ಟಿಕೊಂಡಿದ್ದರಿಂದ ಮತ್ತು ಕಾಲುವೆ ಒತ್ತುವರಿ ಮಾಡಿಕೊಂಡಿದ್ದರಿಂದ ಮಳೆ ನೀರು ಹರಿದು ಹೋಗಲು ತೊಡಕಾಗಿ ದೇವಸ್ಥಾನದೊಳಗೆ ನುಗ್ಗುವಂತಾಗಿದೆ. ಹಾಗಾಗಿ ಪುರಸಭೆ ಅಧಿಕಾರಿಗಳು ಈ ಸಮಸ್ಯೆ ಬಗ್ಗೆ ಪರಿಶೀಲಿಸಿ ಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ ಹೂಳೆತ್ತುವ ಕಾಮಗಾರಿಯನ್ನು ಕೈಗೊಳ್ಳಬೇಕು. ಕಾಲುವೆ ಒತ್ತುವರಿ ತೆರವು ಮಾಡಿಕೊಡಲು ಸ್ಥಳೀಯರು ಒಮ್ಮತದಿಂದ ಸಹಕಾರ ನೀಡಬೇಕೆಂದು ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಜೀರ್ಣೋದ್ಧಾರ ಸಮಿತಿ ವಿನಂತಿಸಿದೆ.
ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿ ಸಾಣಿ ಅಮ್ಮ ದೇವಸ್ಥಾನದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಮಳೆಯ ನೀರು ತುಂಬಿ ಇಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಎಲ್ಲ ಕಲುಷಿತ ಆಗ್ತಾ ಇದೆ. ಕಾರಣ ಸುತ್ತಮುತ್ತಲಿನ ರಾಜ ಏನು ಗಟಾರ ಉಂಟು, ಅದು ಒತ್ತುವರಿಯಾಗಿದೆ. ಒತ್ತುವರಿ ಆದರ ಇದರಲ್ಲಿ ಒತ್ತುವರಿ ಆದ್ರಿಂದ ಹರಿದು ಹೋಗುವ ನೀರು ಎಲ್ಲ ಅಲ್ಲೇ ಮೇಲೆ ಉಕ್ಕಿ ದೇವಸ್ಥಾನ ತಗ್ಗು ಪ್ರದೇಶದಲ್ಲಿರುವುದರಿಂದ ಇಲ್ಲಿ ಒಳಗಡೆಗೆಲ್ಲ ನೀರು ತುಂಬ್ತಾ ಇದೆ. ಅದೇ ಪುರಸಭೆಯವರು ಸರಿಯಾದ ಒಂದು ಕ್ರಮವನ್ನ ಕ್ರಮವನ್ನ ಅಂದ್ರೆ ಗಟಾರವನ್ನು ಅಗಲೀಕರಣಗೊಳಿಸಿ ನೀರು ಸರಾಗವಾಗಿ ಸಾಗುವಂತೆ ಅನುಕೂಲ ಮಾಡಿಕೊಟ್ರೆ ಇಲ್ಲಿ ಸಮಸ್ಯೆಗಳು ಪರಿಹಾರ ಆಗ್ತದೆ ಹೇಳಿ ನಮ್ಗನ್ನಿಸ್ತದೆ. ಇಲ್ಲಿ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಈ ರೀತಿಯಾದ ಒಂದು ಅವ್ಯವಸ್ಥೆ ನಮಗೆಲ್ಲ ಬಹಳ ಬೇಸರ ತರ್ತದೆ. ಅದಕ್ಕಾಗಿ ಸಂಬಂಧಪಟ್ಟ ಇಲಾಖೆಗಳೆಲ್ಲ ಎಲ್ಲರೂ ಕೂಡ ಈ ಬಗ್ಗೆ ಕ್ರಮ ಕೈಗೊಂಡು ನೀರು ಇನ್ನು ಮುಂದೆ ಈ ಸ್ಥಾನದಲ್ಲಿ ಬರದೇ ಇದ್ದ ಹಾಗೆ ಶಾಶ್ವತವಾದ ಒಂದು ಪರಿಹಾರವನ್ನ ಈ ಸ್ಥಾನದಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಗಟಾರ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಸಹಕಾರ ಮಾಡಬೇಕು ಮಾನವೀಯತೆ ದೃಷ್ಟಿಯಿಂದ. ಮತ್ತು ನಾವು ಈ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಎ ಸಿ ಅವರಿಗೆ ಹಾಗೂ ತಹಶೀಲ್ದಾರರಿಗೆ, ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೂ ಕೂಡ ಈ ಮನವಿಯನ್ನು ಸಲ್ಲಿಸಿದ್ದೇವೆ. ಆದಷ್ಟು ಬೇಗ ಈ ಸ್ಪ- ಈ ಆ, ಕೆಲಸಕ್ಕೆ ಸ್ಪಂದಿಸಿ ದೇವಸ್ಥಾನಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ಕಳೆದ ಹತ್ತು ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ಗಟಾರದಿಂದ ಹರಿದು ಬರುವ ನೀರು ದೇವಸ್ಥಾನದೊಳಗೆ ನುಗ್ಗುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿಲ್ಲ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಹಾಗಾಗಿ ಈ ಬಗ್ಗೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರಿಗೆ, ತಹಶೀಲ್ದಾರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಅವರಿಗೂ ಮನವಿ ಸಲ್ಲಿಸಿ ಈ ಸಮಸ್ಯೆಯನ್ನು ಪರಿಹರಿಸಿಕೊಡುವಂತೆ ವಿನಂತಿಸಲಾಗಿದೆ. ಈ ಮನವಿ ಸಲ್ಲಿಕೆಯಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಅಣ್ಣಯ್ಯ ಪೈ, ಆಡಳಿತ ಮಂಡಳಿ ಅಧ್ಯಕ್ಷ ಎಸ್ಎನ್ ಪ್ರಭು, ಪ್ರಮುಖರಾದ ವಾಸುದೇವ ನಾಯಕ್ ಬೆಣ್ಣೆ, ದೀಪಕ ಶೇಟ್, ನಾಗರಾಜ್ ಶಾನ್ಬಾಗ್, ವಸಂತ ಶಾನ್ಬಾಗ್, ನಾಗಪ್ಪ ಗೌಡ, ಬಲೀಂದ್ರ ಗೌಡ, ದೇವಪ್ಪ ನಾಯ್ಕ್, ಗಜು ನಾಯ್ಕ್, ಆನಂದು ನಾಯ್ಕ್, ಮಹಾದೇವ್ ಗೌಡ, ನಿತ್ಯಾನಂದ ನಾಯ್ಕ್ ಹಾಗೂ ಸಮಿತಿ ಸದಸ್ಯರು ಇದ್ದರು. Canara plus news, Kumta.